ನಮಸ್ತೆ, ನನ್ನ ಹೆಸರು ಸುರೇಶ್ ಅಂತ ಹೇಳಿ. ನಾವು ಬಿಡದಿಯಿಂದ ಬಂದಿದ್ದೀವಿ. ನನ್ನ ಮಗಳು ಎಸ್ ಎಲ್ ಸಿ ಓದ್ತಾ ಇದ್ದಾಳೆ. ಸೊ ಗಾನವಿ ಅಂತ. ಸ್ಕೂಲಿಂದ ಒಂದು ಇದು ಮಾಡಿ ಅಪ್ರೋಚ್ ಮಾಡಿ ಒಂದು ಎಕ್ಸಾಮ್ಗೆ ಅಂತೇಳಿ ಕರ್ಕೊಂಡು ಬಂದಿದ್ದಾರೆ. ಸೊ ನಾವು ಕೂಡ ಇದು ಹೊಸ್ದಾಗಿ ಈ ಒಂದು ಕಾಲೇಜ್ಗೆ ಬಂದ್ವಿ. ತುಂಬ ಚೆನ್ನಾಗಿದೆ. ಈ ಒಂದು ಪ್ರೋಗ್ರೆಸ್ ಏನಿದೆ, ನನ್ನ ಮಗಳದು ಏನು ಓದ್ತಾ ಇದ್ದಾಳೆ, ಹೇಗಿದ್ದಾಳೆ ಅನ್ನೋ ತಿಳ್ಕೊಳ್ಳೋದಕ್ಕೆ ನಮಗೂ ಒಂದು ಒಳ್ಳೆಯ ಒಂದು ಅವಕಾಶ ಅಂತೇಳಿ ನಾವು ಭಾವಿಸಿ ಬಂದಿದ್ದೀವಿ. ಕಾಲೇಜ್ ತುಂಬ ಚೆನ್ನಾಗಿದೆ.
ನಮಸ್ತೆ, ನನ್ನ ಹೆಸರು ಶೋಭಾಮಣಿ ಅಂತ. ನಾನು ಬಿಡದಿಯಿಂದ ಬಂದಿದ್ದೀನಿ. ನನ್ನ ಫ್ರೆಂಡ್ ಮಗಳು ಸ್ವಪ್ನ ಕಾಮತ್ ಮತ್ತೆ ಜೀವನ್ ಕಾಮತ್ ಅವ್ರ ಮಗಳು ಪೂಜಿತಾ ಕಾಮತ್ ಅಂತ ಇವತ್ತು ಪ್ರೀ ಎಕ್ಸಾಮಿನೇಷನ್ ಬಂದ್ ಕರ್ಕೊಂಡ್ ಬಂದಿದ್ದೀನಿ. ಸೊ ಅವ್ರದ್ದು ಹೇಗೆ ಪೂರ್ವ ಸಿದ್ಧತಾ ಎಕ್ಸಾಮ್ ಇಲ್ಲಿ ನಡೆಯುತ್ತೆ ನೋಡ್ಕೊಂಡು ನೆಕ್ಸ್ಟ್ ಇಯರ್ ಫಸ್ಟ್ ಪಿ ಯುಗೆ ಇಲ್ಲೇ ಜಾಯಿನ್ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಎಕ್ಸಾಮ್ನ ಅಟೆಂಡ್ ಮಾಡಿಸಿದೀವಿ. ಸೊ ಸ್ಕೂಲ್ ಸರೌಂಡಿಂಗ್ ಎಲ್ಲ, ಕಾಲೇಜ್ ಸುತ್ತಮುತ್ತ ಕ್ಯಾಂಟೀನ್ ಮತ್ತೆ ಕ್ಯಾಂಪಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ತೆ ಕಾಲೇಜಲ್ಲಿ ಪ್ರಿನ್ಸಿಪಲ್ ಇಂದ ಹಿಡಿದು ಮ್ಯಾನೇಜ್ಮೆಂಟ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಹಾಗಾಗಿ ಈ ಕಾಲೇಜ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. Thank you, ಧನ್ಯವಾದಗಳು.
ಸರ್, ನಾವು ಬನಗಿರಿಯಿಂದ ಬಂದಿರೋದು. ನನ್ನ ಮಗಳು ರುಚಿತಾ, ಬಿ ಎನ್ ರುಚಿತಾ ಅಂತ, ಟೆಂತ್ ಸ್ಟ್ಯಾಂಡರ್ಡು. ಎಕ್ಸಾಮ್ ಬರ್ಸಕ್ಕೆ ಕರ್ಕೊ ಬಂದಿದ್ದೀನಿ ಅಮೃತ್ ಕಾಲೇಜಿಗೆ. ಯೂಸ್ ಆಗ್ತದೆ ಸರ್ ನಮಗೆ, ಚೆನ್ನಾಗಿದೆ, ಅನುಕೂಲ ಇದೆ. ನಮ್ಮ ಬೈರ್ಮಂಗಲ ಸ್ಕೂಲಿಂದ ಬಂದಿದೆ, ನಮ್ಗೆ ಹತ್ರ ಇದೆ. ಮತ್ತೆ ಎಕ್ಸಾಮ್ ಅಲ್ಲಿ ಏನಾರ ಅನುಕೂಲ ಆಗ್ತದೇನೋ, ನಾವು ಬರೆಯೋದ್ರಿಂದ ಏನು ಅನುಕೂಲ ಇದೆ ಅಂದ್ಬಿಟ್ಟು ನಮ್ಮ ಮಗಳನ್ನ ಎಕ್ಸಾಮ್ ಬರ್ಸೋಕ್ಕೋಸ್ಕರ ಕರ್ಕೊ ಬಂದಿದ್ದೀವಿ ಸರ್ ನಾವು. ಕಾಲೇಜೆಲ್ಲ ಸೂಪರ್ ಆಗಿದೆ ಸರ್. ನಂಬರ್ ಒನ್ ಕಾಲೇಜು, ಚೆನ್ನಾಗಿದೆ. ನಮ್ಗೆ ನಿಯರ್ ಹತ್ರ ಬೈರ್ಮಂಗಲಕ್ಕೆ. ಹಂಗಾಗಿ ಏನಾರ ಮುಂದೆ ಇಲ್ಲ ಮಗಳಿಗೆ ಏನಾರ ಹೆಲ್ಪ್ ಆಗ್ತದೆ ಅಂದ್ಬಿಟ್ಟು ಅದಕ್ಕೋಸ್ಕರ ನಾವು ಕರ್ಕೊ ಬಂದಿದ್ದೀವಿ ಸರ್ ಇಲ್ಲಿ. Okay sir, thank you.
ಬಿಡದಿಯಿಂದ ಬಂದಿದ್ದೀವಿ. ಕಾಲೇಜ್ ತುಂಬ ಇಷ್ಟ ಆಯಿತು. ಎಕ್ಸಾಮು ಚೆನ್ನಾಗಿ ಬರ್ದು ಪಾಸ್ ಆಯ್ತೀವಿ ಅಂತ ನಂಬಿಕೆ ಐತೆ.
ಇವಾಗ ಎಕ್ಸಾಮ್ ಕೂಡ ಬರೀತಾ ಇದ್ದಾಳೆ. ನೆಕ್ಸ್ಟು ಅವಳು ಫ್ಯೂಚರಲ್ಲಿ ಏನು ಎಸ್ ಎಲ್ ಸಿ ಆದಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ಏನು ಓದಬೇಕು ಅನ್ನೋ ಒಂದು ಒಳ್ಳೆಯ ಒಂದು ನೆಕ್ಸ್ಟು ಒಂದು ಆಲೋಚನೆ ಮಾಡೋದಕ್ಕೆ ಅವಳಿಗೆ ಒಂದು ಒಳ್ಳೆಯ ಒಂದು ಭವಿಷ್ಯ ರೂಪಿಸ್ಕೊಳ್ಳೋಕ್ಕೆ ಇದು ಒಂದು ಒಳ್ಳೆಯ ಒಂದು ಬುನಾದಿ ಅಂತ ಹೇಳ್ಬೋದು.
ಆ ಸಿದ್ಧತೆಯಲ್ಲಿ ನಮ್ಮ ಕಾಲೇಜ್ ಏನಿದೆ, ಶ್ರೀ ಎಚ್ ಎ ನರೇಂದ್ರ ಕುಮಾರ್ ಪಿ ಯು college, ಅದನ್ನು ಸಿದ್ಧತೆಯ ಒಂದು ಸ್ಟೆಪ್. ನಿಮ್ಗೆ ಬೇಕಾದಂತಹ ಸಿದ್ಧತೆಯ ಹಾದಿಯಲ್ಲಿ ನಿಮಗೆ ಬೇಕಾದಂತಹ ಎಲ್ಲಾ ಹೆಲ್ಪ್ ಅನ್ನು ಮಾಡಲಿಕ್ಕೆ ನಮ್ಮ ಸಂಸ್ಥೆ ಸದಾ ಸಿದ್ಧವಾಗಿರುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.